ನಮ್ಮ ಭಜನಾ ಮಂಡಳಿಯ ಒಬ್ಬ ಸಭ್ಯರಿದ್ದಾರೆ. ಈಗಾಗಲೇ ಅವರು ಪ್ರತಿಪಕ್ಷ ನಾಯಕಿಯಾಗಿ ಮೆರೀತಾ ಇದ್ದಾರೆ ಕಲಬುರಗಿ ನಗರದಲ್ಲಿ. ಅವರ ಮೊಮ್ಮಗ ಚಿರಂಜೀವಿ ಸುಮಧ್ವ ಅಂದರೆ ನಮ್ಮ ಶ್ರೀನಿವಾಸ್, BJP Srinivas ಅಂತ ನಾವು ಕರೆದೇ, ಶ್ರೀನಿವಾಸನ ಮಗ 7 ವರ್ಷಗಳ ಹಿಂದೆ 20 ದಿನದ ಕೂಸು, 20 ದಿನದ ಕೂಸು ಆಸ್ಪತ್ರೆಯಲ್ಲಿದ್ದಾಗ ಒಮ್ಮೆ ಉಸಿರಾಟ ತೊಂದರೆ ಆಯ್ತಂತೆ. ಉಸಿರಾಟ ತೊಂದರೆ ಆಗಿ ಒದ್ದಾಡ್ತಕ್ಕಂಥ ಪ್ರಸಂಗದಲ್ಲಿ ಡಾಕ್ಟರ್ ಹೇಳಿದ್ರಂತೆ, ನೀವು ಮುಂಬೈ ಕರ್ಕೊಂಡು ಹೋಗಬೇಕು, ಆಪರೇಷನ್ ಮಾಡಿಸ್ಬೇಕು, ಬೇರೆ ಏನೂ ಉಪಾಯವಿಲ್ಲ ಅಂತ. ಗಾಬರಿಯಾಗಿ ತಾಯಿ ತಂದೆ ಚಿಂತೆ ಮಾಡ್ತಾ ಅಜ್ಜ ಅಜ್ಜಿ ಮನೇಲಿ ಮಲ್ಕೊಂಡಾಗ ಅವನು ಚಾತುರ್ಮಾಸದಲ್ಲಿ ಸ್ವಾಮಿಗಳೊಂದೊಂದು ಪಾದಕ ತಗೊಂಡಿದ್ದ. ನಿತ್ಯ ಪಾದ ಪೂಜೆ ಮಾಡ್ತಿದ್ದ. ಅದರ ಮಕ್ಕಳು ಕೈ ಹತ್ತಬಾರದು ಅಂತ ಮೇಲಿಟ್ಟಿದ್ದ. ಅವತ್ತೇನು ಸುದ್ದಿ ತಿಳಿದ್ರೆ ಹಿಂಗೆ ಹೇಳಿದ್ದಾರೆ ಅಂತ ಚಿಂತೆ ಮಾಡಿ ಮಲ್ಕೊಂಡಾಗ ರಾತ್ರಿ ಇದ್ದಕ್ಕಿದ್ದಂತೆ ಬಲಭಾಗದ ಪಾದಕ ಕೆಳಗೆ ಬಿತ್ತು. ಗಾಬರಿ ಆದ, ಎದ್ದು ಯಾಕೆ ಸ್ವಾಮಿಗಳ ಪಾದಕ ಕೆಳಗೆ ಬಿತ್ತು, ಎತ್ತರದ ಯಾಕೆ ಬಿತ್ತು ಅನ್ನೋದು ಬೆಕ್ಕು ಹಾರಿ ಹೋಯ್ತು, ಬೆಕ್ಕು ಬೆಳೆಸಿರ್ಬೇಕು ಅಂತ. ಆದರೂ ಮನಸ್ಸಿಗೆ ಅಸಮಾಧಾನ, ಸ್ವಾಮಿಗಳ ಪಾದಕ ಹೆಂಗೆ ಬಿತ್ತು ಅಂತ. ಹಾಗಿಂದಾಗ ಮತ್ತೆ ಕೈಗಾಲ್ ತಗೊಂಡು ಧಾವಳಿ ಇಟ್ಕೊಂಡು ಆ ಪಾದ ಪೂಜೆ ಮಾಡಿ ನಮಸ್ಕಾರ ಮಾಡಿ, ಸ್ವಾಮಿ ಏನೋ ಅಶುಭ ಆಗಬಾರ್ದು, ಅನುಗ್ರಹ ಮಾಡಿ ಅಂತೇಳಿ ಆ ಮಂತ್ರಾಕ್ಷಿ ತಲೆ ಮೇಲೆ ಹಾಕೊಂಡು ಪಾದಕ ಮೇಲಿಟ್ಟು ಮಲ್ಕೊಂಡ. ಬೆಳಗ್ಗೆ ನನಗೆ ಇನ್ನೂ 500 ಯಾರಾಗಿದ್ದರೆ ನನಗೆ ಫೋನ್ ಮಾಡ್ದೆ, ಆಚಾರ ಹಿಂಗಾಯ್ತು, ಏನು ಅಭಿಷೇಕನೋ ಏನೋ ಯಾರಿಗೆ ಗೊತ್ತಿಲ್ಲ ಅಂತ. ನಾಳ್ದು ಏನಾಗಿಲ್ಲ, ಇಂಥದ್ದು ಏನಾದ್ರು ಆಪತ್ತ ನೀ ರಾತ್ರಿ ಸ್ವಾಮಿಗಳು ನಮಸ್ಕಾರ ಮಾಡಿ ಮಲ್ಕೊಂಡೇನು, ಅಲ್ಲಿ ಕೈ ಜೋಡಿಸಿ ಫೋಟೋಗೆ ನಮಸ್ಕಾರ ಮಾಡಿ ಮಲ್ಕೊಂಡಿದ್ದೀನಿ ಅಂದ್ರೆ ಅವರೇ ಬಂದಾರ, ನಿನ್ನ ಮನೆಗೆ ಬಂದು ಪದಕ ಸಪ್ಪಳಾಗ್ಯದಂದ್ರೆ ನೀನು ಅನಿಷ್ಟ ಪರಿಹಾರ ಮಾಡ, ನೀ ಫೋನ್ ಮಾಡಿ ಕೇಳು ಮನೆಗೆ ಅಂತ. ವಿಜಯಪುರದಲ್ಲಿ ಬಾಣಂತನ ಇದ್ದು ಇದೇ ಕೂಸು, ಈಗ ಹುಡುಗ ಬಂದು ನೋಡಿ, ಇದೇ ಹುಡುಗನೇ ಅದು. ವಿಜಯಪುರ ಫೋನ್ ಮಾಡಿ ನೋಡಿದ್ರೆ ಡಾಕ್ಟರ್ ಏನೂ ಆಗಿಲ್ಲ, ಯಾವ ಆಪರೇಷನ್ ಬೇಡ ಏನು ಬೇಡ ಅಂತ ಈಗ ಗಟ್ಟುಮುಟ್ಟಾಗಿದ್ದಾನೆ. ನೀವೆಲ್ಲಲ್ಲಿದ್ದಾನೆ ಹುಡುಗ. ಕನಸು ಬಿದ್ದಾಗ ಕನಸಿನಲ್ಲಿ ಅವ್ರು ಹೇಳಿದರು, ತಮಗೇನು ತೊಂದರೆ ಆಗಿದ್ದಂತೆ, ಸ್ವಾಮಿಗಳು ಪ್ರಾರ್ಥನೆ ಮಾಡ್ಕೊಂಡು ಮಲ್ಕೊಂಡಿದ್ದಂತೆ. ಮಲ್ಕೊಂಡಾಗ ರಾತ್ರಿ ಸ್ವಪ್ನದಲ್ಲಿ ಅವರು ನನ್ನ ಮನೆಗೆ ಬಂದಿದ್ದರು ಕನಸಿನಲ್ಲಿ. ಆಚಾರ ನಂಗೆ ಭಾಳ ತ್ರಾಸಾಗ್ಯದ, ಏನಾದರೂ ವ್ಯವಸ್ಥೆ ಮಾಡಿದ್ರಿ ಅಂತ. ನಾನು ಸ್ವಾಮಿಗಳು ಬರ್ತಾರೆ, ಕರ್ಕೊಂಡು ಹೋಗ್ತೀನಿ, ಮಂತ್ರಾಕ್ಷತೆ ಕೊಡಿಸಕ್ಕೆ ಬರ್ರಿ ಅಂತ ಕನಸಿನಲ್ಲೇ ಸ್ವಾಮಿಗಳ ಹತ್ರ ನಾನು ಕರ್ಕೊಂಡು ಹೋಗಿ ಅವ್ರಿಗೆ ಮಂತ್ರಾಕ್ಷತೆ ಕೊಡಿಸಿದ್ದಂತೆ ಅವ್ರು ಬಂದು ಹೇಳಿದರು. ಮರುದಿವಸ 4-5 ದಿವಸ ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂತ ಹೇಳಿದರು. ಅದನ್ನು ನಾನು ಈಗೆಲ್ಲ ನೀವು ಕನಸಿನಲ್ಲಿ ಕೊಟ್ಟಾರ ಸ್ವಾಮಿಗಳು, ಟೀಕಾರಾಧನೆ ಸ್ವಾಮಿಗಳು ಬರ್ತಾರೆ, ಅವ್ರ ಕೈ ಸಾಕ್ಷಾತ್ತಾಗಿ ಇಸ್ಕೊಡ್ರಿ ಅಂತ ಅವರಿಬ್ಬರು ಕರ್ಕೊಂಡ್ಬಂದೆ. ಟೀಕಾರಾಧನೆ ಸ್ವಾಮಿಗಳು ಬಂದಿದ್ದು. ಬಂದಾಗ ಸ್ವಾಮಿಗಳು ಅಂದ್ರೆ ಮೊದಲು ನಾನು ಹೋಗಿ ಹೇಳಿದೆ, ಈಗ ಒಬ್ಬರು ಭಕ್ತರು ಬಂದಾರ, ಸ್ವಪ್ನದಲ್ಲಿ ನಾವು ಮಂತ್ರಾಕ್ಷತೆ ಕೊಟ್ಟಿದ್ದಂತೆ, ಅದರಿಂದ ದೇವರ ಅನುಗ್ರಹದಿಂದ ಆಯ್ತು, ನಮ್ಮ ಆಶೀರ್ವಾದ ಇದೆಲ್ಲ ಅನುಕೂಲ ಆಗದೆ, ಈಗ ಸಾಕ್ಷಾತ್ ಮಂತ್ರಾಕ್ಷತೆ ಪಡಿಬೇಕು ಅಂತ ಬಂದಾರ, ಅನುಗ್ರಹ ಮಾಡಬೇಕು ಅಂತ ಮಂತ್ರಾಕ್ಷತೆ ಕೊಟ್ಟರು. ಏನು ಕನಸು ಅಂತ ಹೇಳಿದ್ರು, ನಾನು ಇಷ್ಟು ಚೆನ್ನಾಗಿ ಹೇಳಿದ್ದೆ, ನಾನೇ ಕನಸಲ್ಲಿ ಕರ್ಕೊಂಡ್ಬಂದಿದ್ದಂತೆ ಹೀಗೆಲ್ಲ ಹೇಳ್ತೀವಿ ಅಂತ. ಅವರು ಮಂತ್ರಾಕ್ಷತೆ ಕೊಟ್ಟು ಕಳಿಸಿದ್ರು. ಅವ್ರು ಹೋದ್ಮೇಲೆ ನನಗೆ ಕರೆದ್ರು, ಒಳಗೆ ಬರ್ರಿ ಅಂದರು. ಅವ್ರು ಒಳಗೆ ಹೋದೆ, ಬಾಗ್ಲ ಹಾಕ್ರಿ ಅಂದರು. ನಾನು ಬಾಗ್ಲ ಹಾಕ್ರಿ ಅಂದಾಗ ಏನೋ ತಪ್ಪು ಮಾಡಿ ನಾನು ಅಂತ ಒಂದು ಕ್ಷಣ ಗಾಬರಿ ಆಯ್ತು ನನಗೆ. ಬಾಗ್ಲ ಹಾಕಂದ್ರೆ ಕೆಳಗೆ ಕೊಡ್ರಿ ಅಂದರು. ಕೆಳಗೆ ಹೋದೆ. ಮೊದಲು ಜಾಸ್ತಿ ಮಾಡಿದ್ರು, ಈಗ ನಿಮ್ಮದು ಏನೋ ಭಾರಿ ಆಗಿದೆ, ನೀವು ಮಂದಿ ಕನಸಿನಾಗ ಬರ್ಲಿಕ್ಕೆ ಶುರು ಮಾಡೀರಿ ಅಂತ. ಮೊದಲು ಹಿಂಗಂದ್ರು ನಾ ಗಾಬರಿ ಆದ ಸ್ವಾಮಿ, ಮಾಡಲ್ಲ, ತಾವು ಒಂದು ಮಂತ್ರಾಕ್ಷತೆ ಕೊಟ್ಟಿರಿ ಅಂತ ಅದಕ್ಕೆ ಕರೆದೀನಿ, ಮುಂದಕ್ಕೆ ಬರ್ರಿ ಅಂದ್ರು. ಮುಂದಕ್ಕೆ ಹೋದೆ, ಇನ್ನೂ ಮುಂದೆ ಬರ್ರಿ ಅಂದ್ರು. ಸ್ವಾಮಿಗಳತ್ರ ದೂರ ನಿಂತು ಮಾತಾಡಿ ಚಂಡ ಮುಂದೆ ಬಾ ಅಂತಾರೆ, ಗಾಬರಿ ಅದೇ. ಹಿಂಗೆ ಕಿವಿ ಹಿಡಿದ್ರು. ಕಿವಿ ಹಿಡಿದ್ರೆ ನಾನು ಗಾಬರಿ ಆದೆ, ಏನೋ ಮಾಡಿನ, ಏನೋ ತಪ್ಪು ಮಾಡೀನಿ, ಏನೋ ಸಿಗ್ಬಿದ್ದೀನಿ ಅಂತ ನಾನು ನಿಶ್ಚಿತ ಆಗಿಬಿಡ್ತು. ಕಿವಿ ಹಿಡಿದು ಬೈಲಿಕ್ಕಲ್ಲ, ಒಂದು ಮಾತು ಹೇಳ್ತೀನಿ, ಈ ಮಾತು ನಿಮ್ಮ ಕಿವಿಯಿಂದ ಹೊರಗೆ ಹೋಗಬಾರ್ದು, ಅದಕ್ಕೆ ಕಿವಿ ಹಿಡಿದೀನಿ ಅಂತ. ಏನು ಹೇಳ್ರಿ ಅಂತ ಕೈ ಜೋಡಿಸೋ ನಿಂತು ಹಂಗೆ ಕೈ ಜೋಡಿಸೋ ಕೂತೆ. ಅವ್ರ ಕನಸಲ್ಲಿ ಬಂದವರು ನೀವಲ್ಲ, ಮಂತ್ರಾಕ್ಷರ ಕೊಟ್ಟವನು ನಾನಲ್ಲ, ನಮ್ಮ ನಿಮ್ಮ ಹೆಸರಿಂದ ರಾಮದೇವರು ಮಾಡಿರ್ತಾರ, ಆ ಕೀರ್ತಿ ನಮಗೆ ಕೊಡ್ತಾರೆ.